ಈ ದುಷ್ಟರ ವಧೆಗಾಗಿ ಧೂಮಾವತಿ. ದುಷ್ಟರ ವಧೆಗಾಗಿ ಇಳಿದು ಬಂದೆಯ ತಾಯಿ. ಇನ್ನು ಮುಂದೆ ಭೂಲೋಕದಲ್ಲಿ ಭಕ್ತರ ಮನೆಮನೆಯ ದೈವವಾದಂತಹ ಧೂಮಾವತಿ.
ಏನು ವರ್ತಮಾನ ಕೇಳಿದೆ? ನನಗೆ ಆಜ್ಞಾಪ್ತರಾದಂತಹ ಉದಾತ್ತ ಉದ್ಘಾತರ ಭೀಕರ ಹತ್ಯೆ ಆಯ್ತಂತೆ. ಯಾರು ಕೊಂದದ್ದು? ಯಾರೋ ಒಬ್ಬಳು ಅನಾಮಿಕ ಸ್ತ್ರೀ ಅಂತೆ. ಯಾರವಳು? ಯಾರವಳು?
ಹೆಣ್ಣು.
ಯಾರೇ ಇರಲಿ, ಅವಳನ್ನು ಹುಡುಕುವುದಕ್ಕೆ ಮುಂದುವರಿತೇನೆ.
ಕತ್ತಿ ಕತ್ತಿ ಕಾಯ್ತಿದೆ ಓಡಲಾಗಿ ನೋಡಿ ದೇವರು.
ಪಾಪಿ ಮಗಳೇ, ಕಣ್ಣು ಹೊಡೆದೋಗ್ಲಿಕ್ಕೆ
ನಾಳೆ ಇರುತ್ತೆ ಬಿಡು. ಏಯ್, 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 ಏಯ್.
ನಮ್ಮಂತ ಗಣ್ಯಾತ ಗಣ್ಯ ವ್ಯಕ್ತಿಗಳು ಹೋಗುವಂತಹ, ಸಂಚಾರ ಮಾಡುವಂತಹ ಈ ಮಾರ್ಗ ಮಧ್ಯೆ ಅದೇನು ಕಟ್ಟಿಗೆ?
ಹಾ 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 ಇಷ್ಟಿಗೆ ಕಣಕ್ ಕಣಕ್
ಕನಕ ಅಂದ್ರೆ ಚಿನ್ನ, ಅದು ಚಿನ್ನವ?
ಕಣಕ್ ಹೌದೆತ್ತು ಒಂದು ಕರ್ಕೊಂಬಿಡ ಕಣಕ್ಕಿ ಅವು.
ಸೌದೆ. ಯೋ ಏ ಬಾರಿ ಹಿಡಿದವನೇ, ಅದು ಉರುವಲು.
ಉರುವಲತ್ತು ತೊಡಮೆ ಇದಕ್ಕೆ ಬೆಚ್ಚೋರ್ದು ಆಯ್ತದೋಜುಡು ಕಣಕ್ಕವು
ಇರ್ಲಿ, ಎಲ್ಲಿಂದ ಎಲ್ಲಿಗೆ ಯಾಕೆ
ಎಲ್ಲ ಕತೆನೆ ಅದು ಕಣಕ್ಕೊಂಜಿ ದಾಯಗ ಬುಡ್ಗೆ ನರಮಣಿ ಲೋಕಡು ಉಂಡ ಮರ್ಯಾರೆ ಸುರೂ ತುಯಿನಿ ಯಾನು ಕಣಕೀರ್ನ ಒಯ್ಕಾಪುಜಿ ಇಲ್ಲ ಅಡಿಗೆ ಮಾಡ್ಪುಟ್ಟ ಕಣಕ್ ಬೋಡು, ಒಂಜಿ ಪೇರ್ ಬೆಚ್ಚ ಮಲ್ಪುಟ್ಟ ಕಣಕ್ ಬೋಡು, ಒಂಜಿ ಬೆಂದ್ರ ಕೈ ಪೊಟ್ಟ ಕಣಕ್ ಬೋಡು, ಒಂಜಿ ಗಣಮದಿ ಪುಂಡ ಕಣಕ್ ಬೋಡು, ಮಾತ ಬುಡಿ ಇರ್ನ ಪುನಃ ಪೊತ್ತ ಉಂಡಲ್ಲ ಕಣಕ್ಕೆ.
ಅಂದ್ರೆ ಯಾವುದಕ್ಕಾಗ್ತದೆ? ಸರಿ. ಹ್ಮ್ ಮಾತಾಡಿದ್ರೆ ತಲೆಗೆ ಕೈ ಹಾಕಿ ಮಾತಾಡಬೇಡ, ಸೇರಿಬಿಟ್ಟನು.
ಅತ್ತ ಬಕ ಹಾ ಅತ್ತ ಬಕ
ನೀನು ನಾನು, ನಾನು ನೀನು,
ನೀನು ನಾನು ನೀನು ನಾನು ನೇನು ಏನು
ನಿನ್ನ ಹಾಗ ನಾನು.
ಅಂಚ ಇರುದಾನೆ
ನನ್ನ ಮಟ್ಟ ಏನು?
ಚಟ್ಟ
ನಾನಂದ್ರೆ ಗಂಭೀರ ವ್ಯಕ್ತಿ,
ಹಾ ಅಂದ
ಗಣ್ಯರಲ್ಲಿ ಗಣ್ಯ ವ್ಯಕ್ತಿ.
ಓ
ನಮ್ಮನ್ನೆಲ್ಲ ಸುಡುವುದಲ್ಲ,
ಹಾ ದೆತ್ತೀಬಿನ
ನಾವೆಲ್ಲ ಸಾಯುವುದಲ್ವ?
ಬೊಕ
ನೀವೆಲ್ಲ ಸಾಯುದು, ಮಣ್ಣು ತಿಂದು ಹೋಗುದು ನೀವೆಲ್ಲ.
ನಿಕುಲಿಂಜ ಮಾಯ್ಕಾಪಿನ ಹಾ
ನಾವು ಉಸಿರು ಚೆಲ್ಲುವುದು,
ಕೆಲವು
ಗಾಳಿಯಲ್ಲಿ ಲೀನವಾಗುವುದು.
ಆ ನಿಕ್ಕುಲು ಮಾತ
ನಮ್ಮನ್ನೆಲ್ಲ ಸುಡುವುದಲ್ಲ,
ಬೊಕ್ಕ
ಅಗ್ನಿಗೆ ಅರ್ಪಣೆ.
ಆ ನಿಕ್ಲೇನು ಎಂಕ್ಲೇನ ಮಾತ ಪಂಪುಡೆ ಅದ.
ಕಂಪುಡೆ. ನಮ್ಮನ್ನೆಲ್ಲ
ಹಾ
ಭಸ್ಮ ಮಾಡುದು, ಭಸ್ಮ.
ಆ ನಿಕ್ಲೇನ
ನಿಮ್ಮನ್ನೆಲ್ಲ ಮಣ್ಣು ಮಾಡುದು, ಮಣ್ಣು ಮಾಡುದು.
ಆ ನಿಕ್ಲೇನ ಬಸ್ ಮಾರ್ಪು
ಅದು ಯಾವುದ್ರಲ್ಲಿ?
ಹೋಯ್ತು.
ಗಂಧ,
ಓ
ಶ್ರೀಗಂಧ,
ಯಬ್ಬಾ
ಕರ್ಪೂರ.
ಆತರ ವಾಸನೆ.
ನಮ್ಮ ಸ್ಥಾನಮಾನ ಅಂತದ್ದು.
ಹಾ ಅಂಚ ಅಂಚ.
ನಿಮ್ಮನ್ನೆಲ್ಲ ಇಂತಹ ಗೆದ್ದಲು ಹಿಡಿದ ಕಟ್ಟಿಗೆಯನ್ನೆಲ್ಲ ಒಟ್ಟು ರಾಶಿ ಹಾಕಿ ಅರೆಬರೆ ಸುಟ್ಟು ಉಳಿದದ್ದನ್ನು ಚರಂಡಿಗೆ ಬಿಸಾಡಿ.
ಹಾ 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 ಇನ್ಯಾ ಕೆರೆಂಗವು ಅರೆ ಬರ್ರೆ ಬೊತ್ತದ ಕೆರೆ ಕೆರೆಂಗೆ.
ಬಿಡು.
ಹಾ
ನೀನು ಎಲ್ಲಿಂದ ಅದನ್ನು ತಂದೆ?
ಮುಲ್ಪಡ್ದು ಕಾಡು ಹಿಡ್ದು ಕರ್ತು ಕಾಣ್ತೀನಿ ನಾನು. ಒಕೈತೆ ಪೂರ ಮಾತ ಕಾಡಕ್ಕೆ ಬೊಗ್ಗರೆ ಪುಡು ಪೂಜಾರಿಯ ಸ್ವಾಮಿ ಬಾರಿ ಸಂಚಿಕಾರ ಪುಂಡು ಪೊಯ್ ತಿಂಗಳು ಕೆಡೇನ ಕಣಕ್ಕು ಪೋಡುತ್ತು ಓಳೆ ಅವಳು ತೋಜಿನ ನೇಲೆ ಕಾಡಿದ್ಯ ಅಡಿಗೆ ಬೊಗ್ಗಿ ನಾನು ಯಾನು ಬೊಗ್ಗುವಣೆ ಅವಳು ಎದುರುಡೆ ಬರೆದು ಬಾರ್ದು.
ಏನು? ಓ ಓ ಹ್ಮ್ ಆ ಏನೆಂದು?
ಇದು ಅಭಯರ ಅರಣ್ಯ. ಅವು ಅಭಯರ್ನಗೆ ಬೆದ್ರದ
ಯಾವ ಬಾಯರು? ಇಲ್ಲಿ ಇಲ್ಲಿ
ಬರತರಿ ಉಳ್ಳೆ ಓದ್ಲಿ.
ಅವರು ಇಲ್ಲಿ ಅಂಥದ್ದನ್ನೆಲ್ಲ ಮಾಡಿರ್ಲಿಕ್ಕಿಲ್ಲ, ಬೇರೆ ಕಡೆಯಲ್ಲೆಲ್ಲ ಮಾಡಿ ಇಟ್ಟಿರಬಹುದು.
ಅದೇ ಬರತೀನಿ ಅವಳು.
ನಿನ್ನ ಕಣ್ಣು ಹೊಡೆದೋಗ್ಲಿಕ್ಕೆ. ಅಭಯಾರಣ್ಯ, ಅಭಯಾರಣ್ಯ ಸ್ವಲ್ಪ ಎಳಿಬೇಕು. ಅಭಯಾರಣ್ಯ ಅಂದ್ರೆ ಅಲ್ಲಿ ಪ್ರಾಣಿ ಪಕ್ಷಿಗಳು ಭಯಮುಕ್ತವಾಗಿ ಸಂಚಾರ ಮಾಡಬೇಕೆನ್ನುವಂತಹ ಇರಾದೆಯಲ್ಲಿ ಹಾಗೆ ಬರೆದು ಹಾಕಿದ್ದು.
ಅಂದ ಎಂಕ್ ದಾನಿಗಳು ನಾನು ಆರ್ನ ವಿಷಯ ಬೊರ್ಚಿ ಬಂಡ್ಯಾನು ಬರಿತ ಕಾಟು ಹೋಗಿ ಅವಳ ಬರೆದು ಬಾರ್ದಿಲ್ಲ.
ಏನೆಂದು?
ಇದು ರಕ್ಷಿತನ ಅರಣ್ಯ, ನನಗೆ ರಮ್ಯನ ಅರಣ್ಯ ಒಳು ನಾಡು.
ರಕ್ಷಿತನ ಅರಣ್ಯ, ರಮ್ಯನ ಅರಣ್ಯ ಎಲ್ಲ ಸಿಗಲಿಕ್ಕಿಲ್ಲ. ಪ್ರಯತ್ನ ಪಟ್ಟು ಹುಡುಕಿದರೆ ರಾಧಿಕನ ಅರಣ್ಯ ಸಿಗಬಹುದು.
ಅಲ್ಲ ನೋಡ.
ಯಾವ ನಿನ್ನ ರಕ್ಷಿತ?
ಅವ್ರು ಬರೆತೀನಿ.
ರಕ್ಷಿತನ ಅರಣ್ಯ ಅಲ್ಲ, ರಕ್ಷಿತಾರಣ್ಯ. ಅಂದ್ರೆ ಆ ಪ್ರದೇಶ ರಕ್ಷಣೆಗೆ ಒಳಪಟ್ಟದ್ದು.
ಅಂದ.
ಪ್ರಾಣಿ ಪಕ್ಷಿಗಳು ಭಯಮುಕ್ತವಾಗಿ ಸಂಚಾರ ಮಾಡಬೇಕು. ಈ ಇರಾದೆಯಿಂದ ನಾನೇ ಬರೆಸಿ ಹಾಕಿದ್ದು.
ಓ, ಎಂಕ್ ಬರವಿದ್ದೈತೆ ಸ್ವಾಮಿ, ಎಂಕ್ ಗೊತ್ತಾಯ್ತು.
ನಿನಗೆ ಬರಹ ವಿದ್ಯೆ ಮಾತ್ರ ಅಲ್ಲ, ಸತ್ಯ ಹೇಳ್ಬೇಕು, ನಿನಗೆ ಸಂಸ್ಕಾರವೂ ಇಲ್ಲ.
ಉಂಡಿ.
ಯಾವುದು?
ಸಂಸಾರ.
ಸಂಸಾರ.
ಸಂಸಾರ ಉಂಟು.
ಏ ಓ ಪ್ರಾಣಿ, ಸಂಸಾರದ ಹೇಳಿದಲ್ಲ, ಸಂಸ್ಕಾರ.
ಹೋಗ್ಬೇಕಲ್ಲ.
ಮತ್ತೆ ಸಂಸ್ಕಾರ ಇದ್ರೆ ಅವ ಮನುಷ್ಯ ಅಂತ ಆಗುದು.
ಅವು ಇಂಚಿನ. ಅತ್ತ ಅವು ಇಂಚಿನ ಅಂಚ.
ಸಂಸ್ಕಾರ ಅಂದ್ರೆ ಆಚಾರ ವಿಚಾರ, ನಡೆ ನುಡಿ. ಗೌರವಾನ್ವಿತ ಪ್ರತಿಷ್ಠಿತ ವ್ಯಕ್ತಿಗಳು ಬಂದಾಗ ಎದ್ದು ನಿಂತು ಗೌರವವನ್ನು ವ್ಯಕ್ತಪಡಿಸುವುದು, ಅದು ಸಭ್ಯತನದ ಇನ್ನೊಂದು ಮುಖವೂ ಹೌದು.
ಅಂದ.
ಅದು ಸಂಸ್ಕಾರ ಅಂತ ಹೇಳ್ತಾರೆ.
ಓಹೋ.
ನಿನಗೆ ಅದರ ಪಾಠ ಬಾಲಪಾಠವೇ ಆಗಲಿಲ್ಲ ಬಿಡು. ನಿಮಗೆ ಯಾರು ಎದುರು ಬಂದರೂ ಗೊತ್ತಾಗುದಿಲ್ಲ, ಹೇಗೆ ಗೌರವ ಕೊಡಬೇಕು ಎನ್ನುವುದು ಗೊತ್ತಿಲ್ಲ. ನೀವು ಹುಟ್ಟಿದ್ದೀರಿ, ಬದುಕಿದ್ದೀರಿ, ನಾಳೆ ಮಣ್ಣು ತಿಂದು ಹೋಗ್ತೀರಿ.
ಬರವಿದ್ದೈತೆ.
ಸಂಸ್ಕಾರ ಇಲ್ಲ. ನೀನೇನು ಹೇಳಿದೆ? ಸಂಸಾರ.
ಸಂಸಾರ, ಸಂಸಾರ ಉಂಟು.
ಸಂಸಾರ ಅಂದ್ರೆ ನಿನಗೆ ಮದುವೆ ಆಗಿದೆ ಅಂತ ಆಯ್ತು.
ಹೆಂಗ ಮದುವೆ ಆತಿಂದು? ಮದುವೆ ಎಂಕೊಂಜಿ ತುಂಡು ಬಡಿದಿಲ್ಲ.
ಹೌದಾ? ನೋಡು, ನಾನು ನಿನ್ನನ್ನು ಲಘುವಾಗಿ ಭಾವಿಸಿದೆ, ನೀನು ಏನೂ ಅಲ್ಲ ಅಂತ ತಿಳ್ಕೊಂಡಿದ್ದೆ. ಕೆಲವು ಉದಾತ್ತ ವಿಚಾರಗಳು ನಿಮ್ಮಂಥ ಬಡಪಾಯಿಗಳಲ್ಲಿ ಸಿಗ್ತದೆ ಎನ್ನುವುದಕ್ಕೆ ನೀನು ನಿದರ್ಶನ.
ಇದಾಳೆ ಮುಲ್ಪ ದಾದಂಡಿತೆ.
ಎಂತಹ ತ್ಯಾಗ ನಿನ್ನದು!
ಒಯ್ಕ್ ಹೋಗುಂದಾರು.
ನಿನ್ನ ಕೊಡುಗೆ ಅವಿಸ್ಮರಣೀಯ. ನಾಳಿನ ಜನಾಂಗ ನಿನ್ನಂಥವರು ನೆನಪಿಟ್ಟುಕೊಳ್ಳೇಬೇಕು. ಎಂತಹ ಕೊಡುಗೆ ನಿನ್ನದು! ಓರ್ವಾಕೆ ಅಂಗವಿಕಲೆಯನ್ನು ನೀನು ಮದುವೆಯಾದೆ ಅಲ್ಲ, ಎಂತಹ ತ್ಯಾಗ, ಎಂತಹ ತ್ಯಾಗ!
ಯಾರು ನೀರಿಗೆ ಕರ್ತದ್ದು ಹೋಗೋದಲ್ಲ, ಇದು ಎಲ್ಲ ಬಡಿದಿನ ಅಂಗವಿಕಲ ನೀರು ಬಣ್ಣೀರಿಗೆ.
ನೀನು ಹೇಳಿದಲ್ಲ.
ಎಂಜಿನಂದು?
ಅರ್ಧ.
ಚೆಕ್ ಹೆಚ್ಚಿನ ಅರ್ಧ.
ಅರ್ಧ ಮದಿ.
ಆಳು ಸಮ ಉಳ್ಳಾಳು ಆಳು, ಅಲ್ಲಿಗೆ ಸಣ್ಣಿಲ ಮೀರ್ದಿ ತೆಡ್ಡಲ ಹಾಕಿ ಸಮ ಉಳ್ಳಾಳ ಆಳು. ಅತ್ತಿಗೆ ಎಂಕುಲು ತುಲೆ ಸ್ವಾಮಿ.
ನಾನು ಭಾವಿಸಿದ್ದು ಸೊಂಟದಿಂದ ಕೆಳಗೆ ಅವಳಿಗೆ ಇಲ್ಲ ಅಂತ.
ಏ ಏರ್ ಬನ್ನಿ ಸೊಂಟು ಸಮ ಉಳ್ಳಾಳು.
ತುಂಡು ಬಡಿದಿಂತ.
ತುಂಡು ಬಡಿ ಪಂಡ ತುಲೆ ಎಂಕುಲು ಪಾಪದಕುಲು ಸ್ವಾಮಿ. ಎನ್ನ ಬುಡಿದಿಂಚೂರು ಸಪುರ ಐಕೆ ತುಂಡು ಬಡಿದಿ ಬಣ್ಣ ఒక ನಿಕ್ಕುಲು ಮಾತ ಮಲ್ಲಾಕುಲು ನಿಕಲ್ನ ಬಡಿದೆಲ್ಲ ಮಾತ ತೋರ ದಪ್ಪ ಎರ್ಮೆದ ಲೆಕ್ಕ.
ಆ ಕೊನೆಯೊಂದು ಶಬ್ದ ಇನ್ನೊಮ್ಮೆ ಉಚ್ಚರಿಸಬೇಡ.
ಅತ್ತ ಬಕ ಇದು ತೋರತ ನಿಕಲ್ನ ಪುರ ಪುಂಜೋಳು.
ಅದನ್ನು ಏನಂತ ಹೇಳಿದೆ?
ಎರ್ಮೆ ಏ ಎರ್ಮೆದ ಲೆಕ್ಕ.
ಅಲ್ಲ, ಈ ದಪ್ಪಗಿದ್ದವರನ್ನು ಕಂಡಾಗ ನಿಮ್ಗೆ ತೆಳ್ಳಗಿದ್ದವರಿಗೆಲ್ಲ ಹೀಗೆಲ್ಲ ಆಗ್ತದಲ್ವಾ?
ಮಗ ಅರ್ಥ.
ಓ ಮಾರಿ ಹಿಡಿದವನೇ, ಆ ದಪ್ಪಗಾದವರ ಅವಸ್ಥೆ ಬೇಕೋ?
ತಾನೆ. ಹೌದೇನೆ?
ಮನುಷ್ಯ ಜನ್ಮದವರಿಗೆ ದಪ್ಪ ಆಗುವುದು ಬೇಡ.
ಅದು ತಾನೆ.
ಅವರ ಮನೆಗೆ ಒಂದು ದಿನ ಹೋಗಿ ನೀನು ನೋಡು ಅವರ ಅವಸ್ಥೆಯನ್ನು. ಅವರು ಕುಳಿತಾರೆ, ಎದ್ದು ನಿಲ್ಲುವುದಕ್ಕಾಗುದಿಲ್ಲ.
ವಾ.
ಎದ್ದು ನಿಂತರೆ ಕುಳಿತುಕೊಳ್ಳುವುದಕ್ಕಾಗುದಿಲ್ಲ. ರಾತ್ರಿ ಮಲಗ್ತಾರಲ್ಲ, ಬೆಳಿಗ್ಗೆ ಏಳ್ಲಿಕ್ಕಾಗುದಿಲ್ಲ.
ಬೊಕ್ಕ
ಸೂರ್ಯೋದಯ ಆಗಿ ಸೂರ್ಯ ಅಷ್ಟೆತ್ತರಕ್ಕೆ ಬಂದ ಮೇಲೆ ಗಂಡ ಬರಬೇಕು. ಒಂದು ಕೈಯಲ್ಲಿ ಗಂಡ ಹಿಡಿಬೇಕು, ಇನ್ನೊಂದು ಕೈಯಲ್ಲಿ ಮಗ ಹಿಡಿಬೇಕು. ಇಬ್ಬರು ಅವರು ಕಷ್ಟದಲ್ಲಿ ಎಬ್ಬಿಸಿ ನಿಲ್ಲಿಸುವುದು. ಸರಿ ಎದ್ದು ನಿಂತು ಒಂದು ಸುತ್ತು ಹೀಗೆ ತಿರುಗುವಾಗ ಮಧ್ಯಾಹ್ನ ಆಗ್ತಾ ಬರ್ತದೆ.
ಒಂಜಿ ಒಂಜರ ಗುಣ.
ಈ ದಪ್ಪಗಾದ ಆಗುವಂತಹ ವಿಷಯ ಬೇಕೋ?
ಅದೇ.
ನೀನು ನೋಡು, ಎಂತ ಅದೃಷ್ಟವಂತ. ತೆಳ್ಳಗಿದ್ದಾಳಲ್ಲ ನಿನ್ನ ಹೆಂಡತಿ.
ಅಣ್ಣ.
ಅದು ಗಾಳಿಗೆ ಹಾರ್ಲಿಕ್ಕಿಲ್ಲ, ಬೆಂಕಿಗೆ ಒಣಗಲಿಕ್ಕಿಲ್ಲ, ನೀರಿಗೆ ನೆನೆಲಿಕ್ಕಿಲ್ಲ.
ನೀನು ಅಪ್ಪಲ್ಲನ ಅಂದೆ ಏನೊಂದು ಹೊರ ಪೋಪುನ ಸೀದಾ ಆರುದಿಲ್ಲ ದೂರುದಿಲ್ಲ. ಬೊಕ ನಿಕಲ ಪೊಂಜೋಲು ಮಾತ ಆತು ತೋರ ದಪ್ಪಾರೆ ನಿಕುಲೆ ಕಾರಣ. ನಿಕುಲು ನುಪ್ಪುಗು ನೇಯ್ಬಾರ್ದು ಉಂಪಾರ ಅಂಚ ಅಂಚಾಪಿ.
ನೀವೆಲ್ಲ
ಎಂಕುಲು ಮಾತ ಕೈಬಾರ್ದು.
ಮತ್ತೆ ನಾವು ನೆಯ್ಯಿ ಹಾಕಿ ಕಾಲು ಹಾಕುದಾ? ನಾವು ಕೈಯಲ್ಲೇ ಊಟ ಮಾಡುದು.
ಅಂಚಾಪಿ.
ಇರ್ಲಿ, ಮದುವೆ ಆಗಿದೆ ಅಂತ ಆಯ್ತು.
ಮದುವೆ ಆಗ್ತೀನಿ. ತಾನೆ.
ಮಕ್ಕಳು ಕೇಳಬಾರ್ದು ನಾನು.
ಮಕ್ಕಳು ತಾನೇ ಸಪ್ರದಗ್ಲಿಕ್ಕೆ ಜೋಕ್ಲಾರೆ ಬಳ್ಳಿ ಎಲ್ಲ ಬರೆದು ಕೊಡ್ತೀರ ಅಂದೆ. ಮಕ್ಕಳು ಕೇಳಬಾರ್ದು, ಏನೇನು ಕೇಳಬಾರ್ದು? ಎಂಕಲವ್ರು ಯಾಳ ಬಗೆಯಲ್ಲಿ ಬೊಕ
ಪ್ರಪಂಚದ ಅದ್ಭುತಗಳಲ್ಲಿ ಇದು ಒಂದು.
ಅದ್ಭುತ ಎಂಜಿನೆ ನರಮಲ್ಲ ಕಡೆ ಉಳ್ಳೆ ಆಯ್ತಲ್ಲ ಕೊಂಬುಚ್ಚಿ.
ಅಷ್ಟು ತೆಳ್ಳಗಿದ್ದವಳು.
ಬೊಕ ಮಗೆ ಉಳ್ಳೆ ಎಂಕ್.
ನೀನು ಅಪ್ಪ ಒಣಗಲು ಶುಂಠಿ.
ಒಣಗಲು ಶುಂಠಿಗೆ ಶುಂಠಿಗೆ ಜೋಕ್ಲಾರೆ ಉಳ್ಳೆ ಅಂದೆ ಆಣ್ ಮಗೆ ಬೊಕ.
ಹೌದಾ? ಗಂಡು ಮಗ.
ಆಣ್ ಮಗೆ.
ಶಬಾಸ್ ಶಬಾಸ್. ಏನವನ ಹೆಸರು?
ಮಗೆ ಈರೆ.
ಮಗೆ ಈರೆ.
ಇನ್ನೊಮ್ಮೆ ಹೇಳು.
ಮಗೆ ಈರೆ.
ಮತ್ತೊಮ್ಮೆ ಹೇಳು.
ಮಗೆ.
ಯಾರು ನಿನ್ನ ಮಗ?
ಮಗೆ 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 ಈರೆ ಬಣ್ಣ, ಮಗೆ ಈರೆ ಬಣ್ಣ ಎಲ್ಲ ಮಗನ ಪುದರಿ ಈರಪ್ಪೆ.
ಓ,
ಈರಪ್ಪಣೆ ಈರಪ್ಪೆ ಅಂದ್ರೆ ತಿನ್ನಂಗಾಯ ಅಮ್ಮೆ ಬುರುಜನ ಐಕ ಮಗೆ ಈರೆ.
ನಿನ್ನ ಮಗನಿಗೆ ಈರಪ್ಪ ಅಂತ ಹೆಸರಿಡುವಾಗ ನಿನ್ನ ತಲೆಯಲ್ಲಿ ಇಲ್ಲಿ ಕಂಕುಳಡಿಯಲ್ಲಿತ್ತ?
ಏರು ಬುದರ್ದಿ.
ನೀನಲ್ವಾ?
ಯಾರು ಬುದರ್ದಿತ್ತಿನತ್ತು?
ಮತ್ತೆ ಯಾರು?
ಅವ ನೂಲು ಬಣ್ಣ ಭಟ್ರು ಪನ್ನೇರು.
ಮಗ ನಿನ್ನದ ಅವ್ರದ್ದು?
ಮಗೆ ಎಲ್ಲನೇ ಸ್ವಾಮಿ.
ಮತ್ತೆ ಅವ್ರ ಯಾಕೆ ಹೆಸರಿಟ್ಟದ್ದು?
ಇಂಕ್ ಬರೋ ವಿದ್ಯತೆ.
ಓ ಪಾಪಿ, ನಿನಗೆ ವಿದ್ಯೆ ಇಲ್ಲ ಎನ್ನುವುದನ್ನು ಅವರು ಎಷ್ಟು ಸದುಪಯೋಗ ಪಡಿಸಿಕೊಂಡ್ರು ಗೊತ್ತಾ?
ದಾನೆ ಬರ್ತಿರುತ್ತೆ, ದಾನೆ ಬರ್ತಿರುತ್ತೆ.
ನಿನ್ನ ಮಗನ ಹೆಸರು?
ಈರೆ.
ಅವರಲ್ವಾ ಹೆಸರು ಕೊಟ್ಟದ್ದು?
ಆರೆ ಗುರ್ನಿ.
ಅವರ ಮನೆ ಅವರ ಮಕ್ಕಳ ಹೆಸರು ಕೇಳಿದ್ಯಾ?
ಎಂಚೊಂಡು?
ಅದು ಕೇಳು. ಸತ್ಯನಾರಾಯಣ, ಶ್ರೀಹರಿ, ಗಣೇಶ, ಕುಮಾರ,
ಅಶೋಕ ಇಲ್ಲಿ ಎಂಗಳಪ್ಪ ಭಟ್ರು.
ಇಂತಹ ದೇವಾದಿ ದೇವತೆಗಳ ದೇವರ ಹೆಸರೆಲ್ಲ ಅವರ ಮನೆಯ ಮಕ್ಕಳಿಗೆ.
ಮಗ ಎಂಕಲ್ಲ ಎಂಚ?
ನಿನ್ನಂತ ಬಡಪಾಯಿಯವರ ಮನೆಯ ಮಕ್ಕಳ ಹೆಸರು ಈರಪ್ಪೆ, ಮೋಂಟೆ, ಕುರುಂಬಿಲೆ, ಕುಜಿಂಬೆ.
ಹೌದಾನೆ ಅಂಚೆ ಮಾತಾನೆ ಅಂಚೆ ನಾವು.
ಅವರು ಮಹಾಬುದ್ಧಿವಂತರು. ಭವಿಷ್ಯದಲ್ಲಿ ನಿನ್ನಿಂದ ಏನಾದರೂ ಒಂದು ಕೆಲಸ ಕಾರ್ಯ ಆಗಬೇಕಿದ್ರೆ ಹತ್ತಿರ ಬರಮಾಡಿಕೊಳ್ಬೋದಾ?
ಗೆತೊಂಡ ಬುಡ್ಚ.
ದೂರದಲ್ಲಿ ಕೂತ್ಕೊಳಿಸ್ಬೇಕಿದ್ರೆ ಹೆಸರಲ್ಲಿ ಕೇಳುವಲ್ಲೇ ಗೊತ್ತಾಗಬೇಕು, ಹೆಸರಲ್ಲಿ ಗೊತ್ತಾಗಬೇಕು ಅವ ಯಾವ ವರ್ಗಕ್ಕೆ ಯಾವ ಜಾತಿಗೆ ಸೇರಿದವಂತ.
ಅತ್ತೆ.
ಸ್ವಲ್ಪ ದೂರ ದೂರ ಅಂತ ಮಾಡ್ಬೋದು, ಹೇಳ್ಬೋದಲ್ಲ?
ಭಾರಿ ಹುಷಾರ್ಲಿ.
ಅವರಪ್ಪ.
ಅತ್ತೆ ಈ ಓಡ್ದ ಒಂಜಿ ಇಂಕ ಮಗೆ ಪುಟ್ಟಿನ ಪುಟ್ಟನತೆ ಬರ್ಪೇರ್ಸೋಲ್ಲ ಬಾಲೆ ಮಿನಿ ಆಂಡ ಯಾನ್ ಸೀದ ಈರ್ನಾಗೈತಲ್ ಬರ್ಪೆ.
ಯಾಕೆ?
ಈರು ನಿಗಂಟ ಅವಳು ಭಟ್ರ ಸೆಟ್ರ ಅಂತ.
ಅಂತೂ ನಿನ್ನ ಮಗುವಿಗೆ ನೀನು ಹೆಸರಿಡುವುದಿಲ್ಲ.
ಎಂಕ ಬರೋ ವಿದ್ಯತೆ ಸ್ವಾಮಿ.
ಇಲ್ಲ ಬೇಡ.
ಅಂಚ ಮಗೆ.
ಹೆಸರಲ್ಲಿ ಏನಿದೆ?
ಅತೆ.
ನಿನ್ನ ಮಗ ಏನ್ ಮಾಡ್ತಾ ಇದ್ದಾನೆ?
ನನ್ನ ಮಗೆ ಕಲ್ತೊಂದುಲ್ಲೆ.
ಬೇಷ್.
ಉಯ್ಕ್ ಬೇಷ್.
ಬೇಷ್, ಇದು ಬೇಕಪ್ಪ.
ಹೋಗ್ಬೋದು.
ನಿನ್ನಲ್ಲಿ ವಿದ್ಯೆ ಇಲ್ಲ, ನಿರಕ್ಷರ ಕುಕ್ಷಿ ನೀನು. ನಿನ್ನಲ್ಲಿ ಇಲ್ಲದೆ ಇರುವುದನ್ನು ನಿನ್ನ ಮಗನ ಮೂಲಕ ಅದನ್ನು ಆರೋಪಿಸಿ ಅವನಿಂದ ಅದನ್ನು ಕಂಡು ಸಂತೋಷ ಪಡುವಂತಹ ಆ ಧನ್ಯತೆಯ ಭಾವ ನಿನ್ನದು. ವಿದ್ಯೆ ಬೇಕಪ್ಪ, ಕಲೀಲೇಬೇಕು, ಪ್ರತಿಯೊಬ್ಬರು ಕಲೀಲೇಬೇಕು. ಒಬ್ಬ ಪ್ರಾಜ್ಞರೊಬ್ಬ ಮಾತನ್ನು ಹೇಳ್ತಾರೆ, ವಿದ್ಯೆಯಿಂದ ಸ್ವತಂತ್ರರಾಗಿರಿ, ಸಂಘಟನೆಯಿಂದ ಬಲಿಷ್ಠರಾಗಿರಿ.
ಎಂಜಿನವು?
ಅಂತಹ ಒಂದು ವಿಚಾರಧಾರೆ ನಿನ್ನಂಥವನ ಮನೆಯಲ್ಲಿ ಆವಿರ್ಭಾವ ಆಗ್ತಾ ಉಂಟು. ಸಂತೋಷ ಆಯಿತು. ನಿನ್ನ ಮಗ ಕಲಿತಿದ್ದಾನಲ್ಲ, ಇರಲಿ. ಅಂದ ಹಾಗೆ ಅವ ಏನನ್ನು ಕಲಿತಿದ್ದಾನಪ್ಪ? ಅವ ಕೃಷಿ ಪಂಡಿತನು, ಸಂಗೀತ ವಿದ್ವಾಂಸನು, ಭೂಗರ್ಭ ಶಾಸ್ತ್ರಜ್ಞನು, ಬಾಹ್ಯಾಕಾಶ ಸಂಶೋಧಕನು, ಹವಾಮಾನದ ಏರಿಳಿತ ವೈಪರೀತ್ಯವನ್ನು ತಕ್ಷಣ ಹೇಳುವಂತಹ ವಿಜ್ಞಾನಿಯು. ಏನಪ್ಪಾ ಕಲಿತಿದ್ದ ನೀನು?
ನಮಗೆ ನಡಪರ ಕಲ್ತೊಂದುಲ್ಲೆ ಅಮ್ಮೆ ಅದು ಯಾನೆ ಕೈಟು ಬರ್ತದೆ ನಡಪರ ಕಲ್ಪ ಒಂದುಲ್ಲೆ ಮೂಲು ಬಂಜಿಗೆ ತಿನ್ನಿಯರ ಗತಿಜಿಂದ ಯಾನುಲ್ಲೆ ಅವಮಾನ ಅವಮಾನನು ಉಚಿತ ಮಾನವನು ಅವ ಬೆಡಿ ಬಿಡುವವನು ಅವ ಬ್ಯಾಂಡಿನವನು ಅವ ಭಾಗವತನು ಅವ ಅಪಲ ಮಾರುವವನು ನಿಗಲ್ಲ ಮುಳು ಗತಿಜಿಗೆ.
ಬಿಡು, ಎಷ್ಟಾದ್ರೂ ನೀವು ಅಷ್ಟೇ.
ಸೈಯಡಿ ಬತ್ತಿಲಕ್ಕ ನೀರು ಉಂಟಾದ ಪಾತಿರ ಪೈರತ್ತ ಏರಿಯಾ ಈರು ಜನ ಏರಿಯೇ ಜನ ಏರಿರು.
ಇಷ್ಟೊತ್ತಾದ್ರೂ ಗೊತ್ತಾಗ್ಲಿಲ್ವಾ?
ಎಂತ ಗೊತ್ತ?
ಪ್ರಭು ಪ್ರಭು.
ವಾ ಪ್ರಭುಕ್ಕುಲು ಎಂಕ ಪಕ್ಕ ಗುರ್ತ ತಿಕ್ಕಿನೇ ಜಿತ್ತ ಗುರ್ತ ತಿಕ್ಕಿನ ಪ್ರಭುಕ್ಕುಲು. ಇರ ಚರ್ಮೂರ್ದ ಬೇರೆ ಎಂಟು ಇತ್ತೆ ದೂರ ದೂರ ಪೋಪು ಜನ ಕಾಲ ಮಿತಿ ಆಟ ಉಂಟು ಚಳಿ ತುಂಬ ಅಟ್ಲೆ ಪೂರ ಪಾಡುಂದಿರ ಲಾಯಕ ಉಂಟು.
ಏ ಮೂರ್ಖ.
ಎರಡು ಮೂರು ಸತಿ.
ಏ ಮೂರ್ಖ, ನಾನು ಚರ್ಮುರಿ ಮಾರುವ ಪ್ರಭು.
ಹೊರದ ಚರ್ಮದ ಬಾಕಿ ಇದು ಪ್ರಭುಕುಲ ಹೋದ.
ಅದು ಬೇರೆ, ಅದು ಟಣ ಟಣ ಟಣ.
ಹಾ ಹೋಯ್ತು ಅವನಿಗೆಲ್ಲ.
ರಾಜ.
ಅವೆಂಕ್ಲೆ ಅಬಲ ಗೊಬ್ಬ.
ಓ.
ಹೋದವರ ತಟ್ಟು ರಾಜ ರಾಣಿ ಗುಲಾಮಿ ಅವೇತ.
ಆ ರಾಜ ಅಲ್ವೋ?
ಓಕೆ.
ಇನ್ನೂ ಗೊತ್ತಾಗ್ಲಿಲ್ವಾ?
ಅಂದಾಜಿ.
ದೊರೆ ದೊರೆ.
ಆ, ತುರೆ, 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 ತುರೆ.
ತುರೆಲ್ಲ ಕುಂಬಳಕಾಯಿ ತುರೆ. ರಾಜ, ಮಹಾರಾಜ, ಚಕ್ರವರ್ತಿ, ಪ್ರಭು, ವಿಭು.
ಓ
ದಾರಿಗಾಸುರ ಅಂತ ನನ್ನ ಹೆಸರು.
ಅರಸುಲು.
ಆ, ಓ.
ಓ ದೇವರೇ, ಗೊತ್ತಾಯ್ನೇಜಿ. ಕತ್ತಿ ಬದೊಂದು ಓಡಿ ಪೋಪಿನಿ ಓಡಿ ಪೋಪಿನಿ.
ಹಾಗೆ ಕೇಳಬಾರ್ದು.
ಹಾ.
ಆ ಶಬ್ದ ಪ್ರಯೋಗ ಮಾಡಬಾರ್ದು.
ಅಲ್ಲೇ.
ಎತ್ತ ಪಯಣ?
ಕುತ್ತ.
ಉತ್ತ ನೀನು ಉತ್ತ. ಎತ್ತ ಪಯಣ? ನಾನು ಯುದ್ಧಕ್ಕಾಗಿ ಹೊರಟು ನಿಂತವ.
ನಡೆ.
ಯೋಧ, ಯೋಧಕ್ಕೆ.
ಇದು ಲಡಾಯಿ ಹೋಗ್ಬಿಡ.
ಓ.
ಪಿರ ಬರ್ಪರ.
ನಿಮ್ಮನ್ನು ಮಾತಾಡಿಸದಿದ್ರೆ ಅದೊಂದು ನಮ್ಮ ಮೇಲೆ ಆರೋಪ. ಅವರು ಸಾಮಾನ್ಯರನ್ನೆಲ್ಲ ಮಾತಾಡಿಸುವುದಿಲ್ಲ, ಅವರ ಸರಿ ಸಮಾನರನ್ನು ಮಾತ್ರ ಮಾತಾಡಿಸ್ತಾರೆ. ನಿಮ್ಮಲ್ಲಿ ಮಾತಾಡಿದ ಒಂದು ಗೌರವ ಕೊಟ್ಟು ಹೇಗೆ ಮಾತಾಡಬೇಕು ಅಂತ ಗೊತ್ತುಂಟ? ದರಿದ್ರ ಪಿಂಡಗಳು.
ಕೇಳಿ ಬರೋಯ್ತೆ.
ಹಾಗೆ ಕೇಳಬಾರ್ದು, ಗೌರವ ಕೊಟ್ಟು ಮಾತಾಡಬೇಕು. ಮತ್ತೆ ಹಿಂದಕ್ಕೆ ಬರ್ದ ನಾನು ಆ ಕಡೆ ಹೋಗೋಣ.
ಎಂಕು ದಾನೆ ಗೊತ್ತು.
ಅಲ್ವಾ? ಹೆಸರು ಮಾಡಬೇಡ.
ಆವ.
ಸ್ವಲ್ಪ ನನಗೆ ಏನಾದರೂ ಅಸಂಬದ್ಧ ಆದಾಗ ಸಿಟ್ಟು ಬರುತ್ತದೆ.
ಅಂದೆ?
ಒಂದೇ ಬರ್ತದೆ.
ಹಾ ಹಾ.
ಮತ್ತೆ ನನಗೆಲ್ಲ ಸಮಾಧಾನ ಆದಾಗ ಎಲ್ಲ ಸರಿ ಆಗ್ತದೆ.
ಹಾ, ಒಂತ ಪೋಸ್ತುಂಟು.
ಹೌದು, ಯೋಚನೆ ಮಾಡಬೇಡ.
ಆವ.
ನೀನು ಬಡಪಾಯಿ.
ಅಂದು ಸ್ವಾಮಿ.
ನಿನ್ನಲ್ಲಿ ಏನೂ ಇಲ್ಲ.
ಹಾ.
ಏನೆಲ್ಲ ನಿನಗೆ ಬೇಕೆನ್ನುವುದು ನನಗೆ ಗೊತ್ತಾಗಬೇಕಿದ್ರೆ ಇನ್ನೊಂದು ಬಾರಿ ನನ್ನ ಅರಮನೆ ಹತ್ರ ಬರಬೇಕು.
ಹೇ?
ನಿನ್ನನ್ನು ಬಡತನದಿಂದ ನಾನು ಮೇಲಕ್ಕೆತ್ತುತ್ತೇನೆ.
ಅರಮನೆ ಹತ್ರ ಕೊರ್ಪ.
ಖಂಡಿತ ಖಂಡಿತ.
ಇಂದೇ ಯಾನು ಸುರುಕು ಬತ್ತಿನ ಕಣೆ ಇಜಂತ ಮುಸುಂಟು ತುನಗ.
ಮುಸುಂಟು ನಿನ್ನದು, ಮುಸುಂಟೆಲ್ಲ ಇರುವುದು ನಿಮ್ಮಂತವರಿಗೆ.
ಮುಖ ಮುಖ.
ಮುಖ ಅಂತ ಪಂಜುರ್ಲಿದ್ದ.
ಅಂದು.
ಮುಖಾರವಿಂದ.
ಮುಖಾರ ತುನಗ ಜನ ಬಿಸಿದ್ದೆ ಅಂದಿನಿ ಬಂಗಾರ ಮಣಿ ಇಲ್ಲಡ ಬರಿಯರ ಬಂಡೇರು.
ಯಾವಾಗ ಬರ್ತೀವಿ?
ನಾಳೆ ಕೊರಂದ ಗುಲ್ಲ.
ಯಾವಾಗ ಬರ್ತಿ?
ಯಾನೊಂಜಿ ಮೂಜೆಟ್ಟು ಬರಡ.
ಮೂರಂದ್ರೆ?
ಮೂಜೆಟ್ಟು ಬಂಡ ಮಾತ ಕುಟುಂಬದಕ್ಕಲು ಮಾತ ಸೇರ್ದು ಉಪ್ಪಿರಿಲ್ಲ ಆಣಿ ಬರಡ.
ಅದು ತಪ್ಪಿದರೆ?
ಹೌದು, ಹತ್ತಂಡ ಪತ್ತೊಂಜೆಟ್ಟು ಬರಡ. ಅಣಿ ಮಾತೇರಲ್ಲ ಬರ್ತೀರಿ, ಹಿಂಗೆ ಪರಿಚಯ ಊರ್ದಕ್ಕಲು ಮಾತುಳ್ಳಿ.
ಅದು ತಪ್ಪಿದರೆ?
ಅವು ತತ್ತಂಡ 14 ಬರ್ಪೆ. ಎಂಕ ಮಧ್ಯಾಹ್ನ ಬರಿಯರೆ ಪುರ್ಸೊತ್ತುಜ್ಜಿ, ಲೆಪ್ಪರೆಲ್ಲ ಬಲ್ಲಿ. ರಾತ್ರಿ ತಪ್ಪಂದ ನಿಗಂಟು ಬರ್ಪೆ. ఒక ಎಂಕ ತಲೆ ಇಂಚ ಖರ್ಚಿಜ್ಜಿ, ಮಂಡೆ ಚಾಲ್ಪೊಚ್ಚಿ. ಒಂತೆ ಕೋರಿ, ಒಂತೆ ಪುಂಡಿಗಸಿ, ಒಂಜಿ ಚಟ್ಟಂಬಡೆ, ಬೊಕ ಒಂಚೂರು ಪಿಡ್ಕ್ ಪಿಡ್ಕ್ ಚಳಿಕೆ ಲಾಯ್ಕ ಪುಂಡೆ ತೊಲ್ಲೇರು ಚೆಂಚ ಬೊಕ ಇರ್ನಾತಿ ನಲ್ಪೋರು ಮಸ್ತ್ ಬಾತೇರ ಮತ್ತೆ.
ಅದೆಂತದು ಹುಡುಕು? ನಿನ್ನಂತಹ ಅನಿಷ್ಟ ಪರಂಪರೆಯವರು ಈ ಊರಿನಲ್ಲಿ ತುಂಬಾ ಮಂದಿ ಇದ್ದಾರೆ.
ಇದಾನೆ.
ನೀನೊಬ್ಬರಲ್ಲ.
ಇದಾನೆ.
3, 11, 16.
ಅಂದಿ.
3 ದಿನಗಳನ್ನು ಉಲ್ಲೇಖ ಮಾಡಿದೆ.
ಅಂದಿ.
ಇದು ಸತ್ತವರಿಗೆ ಅಪರಕ್ರಿಯೆ ಮಾಡುವ ದಿನಗಳು 3, 11, 16.
ಓ ರಾಮ.
16ರ ಮಧ್ಯಾಹ್ನ ಊಟಕ್ಕೆ ಬರುದಿಲ್ವಾ?
ಎಂಕ ಪುರ್ಸೊತ್ತು ಚಪ್ಪ.
ಹೌದು, ಅದು ತರಕಾರಿ ಅಲ್ವಾ ಊಟವು? ಅದು ನಿಮ್ಗೆ ರಾತ್ರಿ ಬರ್ತೀಯಾ?
ನಿಂಗೆ ಸುರುಕ್ ಯಾನೆ ಬರ್ತೀನಿ.
ಈ ಅನಿಷ್ಟ ಪರಂಪರೆಯನ್ನು ನಾನು ನಿಲ್ಲಿಸ್ತೇನೆ. ಇದು ಒಳ್ಳೆ ಲಕ್ಷಣ ಅಲ್ಲ. ಇದು ಸುಸಂಸ್ಕೃತ ಸಮಾಜಕ್ಕೆ ಇದು ಭೂಷಣಪ್ರಾಯವಲ್ಲ.
ಐಕ್.
16ರ ರಾತ್ರಿ ನನಗೆ ಗೊತ್ತಾಯಿತು, ಮನೆ ಯಾರದೇ ಇಲ್ಲಿ, ಆ ಮನೆಯ ಒಬ್ಬ ಸದಸ್ಯನನ್ನು ಸದಸ್ಯಳನ್ನು ಕಳಕೊಂಡ ದುಃಖದಲ್ಲಿ ಆ ಮನೆಯವರು ಇರ್ತಾರೆ.
ಹಾ ಹಾ
ಅವರ ಮುಂಭಾಗದಲ್ಲಿ ಹೋಗಿ ಮೂಗಿನವರೆಗೆ ಕುಡಿದು ತಿಂದು ಕುಪ್ಪಳಿಸಿದಾಗ ಕಳಕೊಂಡ ಆ ಮನೆಯವರಿಗೆ ಆ ದುಃಖದ ಮಧ್ಯದಲ್ಲಿ ಇದು ಅವರನ್ನು ಪರಿಹಾಸ್ಯ ಮಾಡಿದಂತೆ ಆಗುವುದಿಲ್ವೇ? ಅವರ ವೇದನೆಯನ್ನು ಸಹಿಸಿಕೊಳ್ಳುವುದಕ್ಕೆ ಸಾಧ್ಯತೆ ಉಂಟಾ? ಇದು ಒಳ್ಳೆಯ ಪರಂಪರೆ ಅಲ್ಲ, ಪದ್ಧತಿ ಅಲ್ಲ. 16ರ ರಾತ್ರಿಯ ಕಾರ್ಯಕ್ರಮ ಯಾವುದು ಉಂಟೋ ಅದು ನಿಲ್ಲಲೇಬೇಕು. ನಾನು ನಿಲ್ಲಿಸ್ತೇನೆ.
ಓ ಅಣ್ಣ.
ನನ್ನಿಂದ
ಅಣ್ಣ ಅಣ್ಣ, ಇರ್ ಬಾಯಿ ಬಣ್ಣಿಗೆ ಸಾತಿಗೆ ಆಯ್ಜಿ ಉಂಟವನು ಎಂಚಂದ ಹೊಡ್ತಾ.
ನಮಗೆ ಎಲ್ಲ ಎಲ್ಲ ಅನುಭವ ಇದೆ.
ಅಂದ.
ಏನ್ ಮಾಡಬೇಕು ಅಂತ ನಾನು ನಿನ್ನಲ್ಲಿ ಸೂಚಿಸ್ತೇನೆ, ಕೇಳ್ಕೊ.
ಎಂಚ?
ಮನೆ ಯಾರ್ದೇ ಇಲ್ಲ, ಸತ್ತ ಮನೆ. 16ರ ದಿನ ರಾತ್ರಿ ಭೋಜನ ಎಲ್ಲ ಸಿದ್ಧವಾಗಿರ್ತದೆ.
ಅಂದಿ.
ಎಲ್ಲರೂ ಊರವರು ಬಂದು ಸೇರಿರ್ತಾರೆ.
ಅಂದಿ.
ಯಾರಿಗೂ ತಿಳಿಯದಂತೆ ಅಡುಗೆ ಕೋಣೆಗೆ ಹೋಗ್ತೇನೆ, ಭೋಜನ ಶಾಲೆಗೆ.
ಹೌದು.
ಬೇಯಿಸಿಟ್ಟದ ನಿನ್ನೆಂತದ ತುಂಡು
ತುಂಡು ತುಂಡು ಕೋರಿ.
ಎಲ್ಲರೂ ಅದನ್ನೇ ಕಾಯಿದ್ದು ತಿನ್ನೋದಕ್ಕಾಗಿ. ಒಂದಿಷ್ಟು ಇಳಿ ಪಾಷಾಣ ಕೊಂಡು ಹೋಗಿ ಅದಕ್ಕೆ ಬೆರೆಸಿಬಿಡ್ತೇನೆ. ಯಾರಿಗೂ ಗೊತ್ತಾಗಬಾರ್ದು. ಊಟಕ್ಕೆ ಬಂದವರು ತಿಂತಾರಲ್ಲ, ಒಂದು ತಿಂದು ತುಂಡು ತಿಂದು ಎಲುಬು ಆ ಕಡೆ, ಇವ ಈ ಕಡೆ. ಒಂದು ಎರಡು ಮೂರು ಮನೆಯಲ್ಲಿ ಇಂಥ ಪ್ರಕರಣ ಆದರೆ ತನ್ನಿಂತಾನೆ 16ರ ರಾತ್ರಿ ಜನ ಸೇರುವುದು ಕಡಿಮೆ ಆಗ್ತದೆ. ಕ್ರಮೇಣ ಅದು ನಿಲ್ತದೆ. ಅದು ನಿಲ್ಲಲೇಬೇಕು. ಇದು ಅನಿಷ್ಟ, ನಮ್ಮ ಸಮಾಜಕ್ಕೆ ಅಂಟಿದ ಇದೊಂದು ಶಾಪ. ನಾನು ನಿಲ್ಲಿಸ್ತೇನೆ.
ಅವೊಂಜಿ ಸಮಾತನ ಲಗಡಿಗೆ ತೋಡ್ಯಾರ ಅವೆನ್ನ ಒಂಜಿ ರಾತ್ರಿ ದಿಕ್ಕೊಂದು.
ಸಮಯ ಉಂಟು ನೀನಲ್ಲಿ ಹೇಳು.
ಅಂದಿ.
ನೀನು ಹೆಚ್ಚೊತ್ತು ಮಾತಾಡಿಸಬೇಡ, ಸಮಯ ಮೀರ್ತಾ ಬಂತು.
ಹಾ ಹಾ ಆವ.
ಹೋಗದು.
ಬಲೆ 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 ಹೋಗ್ ಬರಕ್ಕೆ ಹೋಗ್ಲಿ.
ಎಲ್ಲಿ? ಯಾರು?
ಈರೇ ಅತ್ರಿ.
ಏ ಪಾಪಿ, ನಾವೆಲ್ಲ ಅದನ್ನು ಸ್ಪರ್ಶ ಮಾಡ್ತೇವೆ, ಮುಟ್ತೇವೆ.
ಇರು ಮುಟ್ಟಿಜಾರ ನಿಗಂಟೇನ ಎಲ್ಲ ಜವ ಮುಟ್ಟಿನ ಗೊತ್ತಾವು.
ಅಧಿಕ ಪ್ರಸಂಗ ಬೇಡ, ಹೋಗು.
ಓಕೆ, ನಾನು ಎನ್ನದಕ್ಕೆ ಪೋತೇನ ಏನಂದ್ರೆ ಉಂಟು ಬಾತಿರ್ಬೇಕು.
ಹೋಗು.
ಅಣ್ಣ, ನೀರು ಪೆಟ್ಟು ಹೋಗ್ಬಿಡುತ್ತಾ?
ಹೌದು,
ಬಿರ ಬರ್ಬಾರ ಬರಂದೇನೆ ಸಾದಿ ಓಡು.
ಕೆಲವರು.